ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಶಾಲಿನಿ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಇವತ್ತು ಕಡೆ ಕಾರ್ತಿಕ ಸೋಮವಾರ. ಇವತ್ತಿನ ದಿನ ಶಿವನ ದೇವಸ್ಥಾನದಲ್ಲಿ 365 ಬತ್ತಿಯ ದೀಪ ಹಚ್ಚುತ್ತಾರೆ. ಇದು ಮಹತ್ವ ಏನಪ್ಪ ಅಂದರೆ, ವರ್ಷದಲ್ಲಿ ಪ್ರತಿದಿನ ಮನೇಲಿ ದೀಪ ಹಚ್ಚೋದಕ್ಕೆ ಆಗಿರಲ್ಲ. ಯಾವುದಾದ್ರೂ ಕಾರಣಕ್ಕೆ ಮಿಸ್ ಮಾಡಿರ್ತೀವಿ, ಯಾವುದಾದ್ರೂ ದೇವರಿಗೆ ಬೇಡ್ಕೊಂಡಿರ್ತೀವಿ, ಅದನ್ನು ಕೂಡ ಈಡೇರಿಸೋದಕ್ಕಾಗಿರಲ್ಲ, ತೀರ್ಸೋದಕ್ಕಾಗಿರಲ್ಲ. ಹಾಗೆ ನಾವು ಯಾರಿಗಾದ್ರೂ ಒಬ್ರಿಗೆ ಮಾತು ಕೊಟ್ಟಿರ್ತೀವಿ, ಆ ಮಾತಿನ ಪ್ರಕಾರ ನಡ್ಕೊಂಡಿರೋದಕ್ಕೂ ಆಗಿರಲ್ಲ. ಆದ್ದರಿಂದ ಈ 365 ದೀಪನ ಹಚ್ಚೋದ್ರಿಂದ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ. ಯಾವುದಾದ್ರೂ ದೋಷ ಇದ್ರೂ ಕೂಡ ಇದರಲ್ಲಿ ನಿವಾರಣೆ ಆಗುತ್ತೆ. ಈ ದೀಪವನ್ನು ಕಾರ್ತಿಕ ಮಾಸದಲ್ಲಿ ಬರುವಂಥ ಸೋಮವಾರ ಹಾಗೆ ಅಮಾವಾಸ್ಯೆ ದಿನ ಹಚ್ಚಬೇಕು. ಪ್ರತಿ ವರ್ಷ ನಾನೇ ಹಚ್ಚುತ್ತಾ ಇದ್ದೆ. ಈ ವರ್ಷ ನನ್ನ ಮಗಳ ಹತ್ರ ಹಚ್ಚಿಸಿದ್ದೀನಿ, ಅವಳು ಇದ್ರ ಬಗ್ಗೆ ಎಲ್ಲ ಗೊತ್ತಾಗಲಿ ಅಂತ. ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ, ಇದರಲ್ಲೇನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ದೀಪ ಎಲ್ಲ ಹಚ್ಚಿ ದೇವ್ರಿಗೆ ಕೈ ಮುಗಿದು ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ತಿಂದ್ಕೊಂಡು ನಾವು ಹೊರಟಿದ್ದು ಮನೆ ಕಡೆಗೆ. ಎಲ್ರಿಗೂ ಬಾಯ್, ಮತ್ತೆ ಸಿಗೋಣ.